ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ದಸರಾ ಹಾಗೂ 68ನೇ ಕನ್ನಡ ರಾಜ್ಯೋತ್ಸವ ನಡೆದ ಸುದ್ದಿ news karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ದಸರಾ ಹಾಗೂ 68ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪಂಚಾಯಿತಿ ಮತ್ತು ಯಲಿಯೂರು ವೈಭವ ಕನ್ನಡ ಸಂಘ ಒಟ್ಟಾಗಿ ಆಚರಿಸಲಾಯಿತು. ಪಂಚಾಯಿತಿಗೆ ಹಸಿರು ತೋರಣಗಳಿಂದ, ವಿವಿಧ ಹೂವುಗಳು ಹಾಗೂ ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಯಲಿಯೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಮತ್ತು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಇವರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮಗಳು ನಡೆಯಿತು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದು ಪೂಜೆಯನ್ನ ಸಲ್ಲಿಸಿದ ನಂತರ ಸಿಹಿ ತಿಂಡಿಯನ್ನ ವಿತರಿಸಿದರು. ಪಂಚಾಯಿತಿಯ ಉಪಕರಣಗಳಿಗೆ ಹಾಗೂ ವಾಹನಗಳಿಗೆ ಹೂವುಗಳಿಂದ ಸಿಂಗರಿಸಿ ಪೂಜೆಯನ್ನ ಸಲ್ಲಿಸಲಾಯಿತು. ಸಿಬ್ಬಂದಿಗಳಿಗೆ ಬೋನಸ್ಗಳನ್ನು ಕೂಡ ಈ ಸಂದರ್ಭದಲ್ಲಿ ನೀಡಿದರು. ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಆಂಜನಮ್ಮ ನಾರಾಯಣಸ್ವಾಮಿ, ಉಪಾಧ್ಯಕ್ಷೆ ಪ್ರಿಯಾಂಕಾ ಮೋಹನ್, ಸದಸ್ಯರುಗಳಾದ ನೇತ್ರಾವತಿ ಮಂಜುನಾಥ್, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ರೂಪಾ ಚಿಕ್ಕಣ್ಣ, ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಪೂಜಪ್ಪ, ಲಕ್ಷ್ಮೀ ನರಸಮ್ಮ ನಾಗೇಶ್, ಮಾಜಿ ಉಪಾಧ್ಯಕ್ಷೆ ಹಾಲಿ ಸದಸ್ಯೆ ಪವಿತ್ರ ಸೋಮಶೇಖರ್ ಹಾಗೂ ಇನ್ನು ಅನೇಕ ಹಾಲಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಗೋವಿಂದ ಗೋವಿಂದ ಗೋವಿಂದ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ ಈ ದೇಹವು. ವಾಸಿಸುವೆ ಭ್ರುಕುಟಿ ನಡುವಲಿ.
ಅಶ್ವತ್ಥಕಟ್ಟೆಯ ವಾಹನ ನಿಲ್ದಾಣದಲ್ಲಿ ಪಂಚಾಯಿತಿ ಹಾಗೂ ಯಲಿಯೂರು ವೈಭವ ಕನ್ನಡ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಮತ್ತು ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಹಾಜರಿದ್ದು, ದೇವಿ ಭುವನೇಶ್ವರಿ ದೇವಿ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದ ನಂತರ ಪುಷ್ಪ ನಮನವನ್ನ ಸಲ್ಲಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಿದ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಮಂಜುನಾಥ್ ರವರು
ಆಗಿರುವಂತಹ ಊರಿನ ಗ್ರಾಮಸ್ಥರು ಹಾಗೂ ಹಿರಿಯ ಮುಖಂಡರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ನಮ್ಮ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲ ಬಾರಿಗೆ.
ಮಾತನಾಡಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಲಿಯೂರು ಗ್ರಾಮದ ಎಲ್ಲ ಸಾರ್ವಜನಿಕರೇ, ನಮ್ಮ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ಕನ್ನಡ ವೈಭವ ಸಂಘ ಹಾಗೂ ಕನ್ನಡ ನಾಡುನುಡಿ ಸೇವಾ ಸಂಘ ಎರಡೂ ಸಹ ನಮಗೆ ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ, ಬಂದು ತಾವು ಭಾಗವಹಿಸಬೇಕು ಅಂತ ಕೇಳಲಿಕ್ಕೆ ನಾವು ಇಲ್ಲಿ ಇವತ್ತು ಭಾಗವಹಿಸಿದ್ದೀವಿ. ನಿಜವಾಗ್ಲೂ ಈ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಈ ಯಲಿಯೂರು ಗ್ರಾಮ ನಾನು ನೋಡಿದಂತ ಒಂದು ನನ್ನ ಸೇವಾವಧಿಯಲ್ಲಿ ನೋಡಿದಂತ ಗ್ರಾಮಗಳಲ್ಲಿ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆಯ ಗ್ರಾಮ. ನಾನು ಗಮನಿಸಿರ್ತಕ್ಕಂಥ ಅಂಶಗಳಲ್ಲಿ ಹಲವಾರು ಅಂಶಗಳಿರ್ಬೋದು. ಆರೋಗ್ಯ, ಅವರ ಸೇವೆ ಅಥವಾ ಅವರ ಕರ್ತವ್ಯ ಅಥವಾ ಭಾಷೆ, ಆ ಒಂದು ಭಾಷೆ, ನೆಲ, ಜಲದ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾರೆ, ಸಾಕಷ್ಟು ಮುಂಚೂಣಿಯಲ್ಲಿ ಅಧಿಕಾರಿಗಳನ್ನ ಹೆಚ್ಚಿಸ್ತಾರೆ, ಅದಕ್ಕೆ ನಾವು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದಕ್ಕೆ ತಕ್ಕಂತೆ ನಾವು ಮಾಡ್ತಾ ಇದೀವಿ. ಎಲ್ಲ ಒಂದ್ ಕಡೆ ನಾವು ಗಮನಿಸುತ್ತಾ ಹೋದ್ರೆ ಹಿಂದೆ ಹಲವಾರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾನು ಹಳ್ಳಿಗಳನ್ನ ನೋಡಿದ್ದೀನಿ, 3ರಿಂದ 4 ತಾಲೂಕುಗಳನ್ನ ನೋಡಿದ್ದೀನಿ. ಆ ತಾಲೂಕುಗಳಲ್ಲಿ ಇರ್ತಕ್ಕಂಥ ಏನ್ ಗ್ರಾಮಗಳಲ್ಲಿ ಆ ಹಳ್ಳಿ ಜನ ಯಾವ ರೀತಿ ಅದಕ್ಕೆ ಸ್ಪಂದನೆ ಮಾಡ್ತಾರೆ, ಯಲಿಯೂರು ಗ್ರಾಮದಲ್ಲಿ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅಂತ ನಾವು ಹೋಲಿಕೆ ಮಾಡಿದಾಗ ಒಂದು 20 ವರ್ಷ ಮುಂದೆ ಇದೆ ಯಲಿಯೂರು ಗ್ರಾಮ ಅಂತ ನನ್ಗನ್ಸುತ್ತೆ. ಮುಂಚೂಣಿಯಲ್ಲಿದೆ, ಮಾರ್ಗದರ್ಶಕರಾಗಿ ನಿಲ್ತಕ್ಕಂಥ ಒಂದು ಅರ್ಹತೆ ಇದೆ ಅಂತ ನನಗಾದ್ರೂ ವೈಯಕ್ತಿಕವಾಗಿ ಅನ್ಸಿರ್ತಕ್ಕಂಥದ್ದು. ಹಲವಾರು ಅಂಶಗಳನ್ನು ನಾವಿಲ್ಲಿಂದನೂ ಸಹ ಕಲ್ತಿದ್ದೀವಿ. ಈ ಪ್ರಕೃತಿ ದತ್ತವಾಗಿ ಮನುಷ್ಯ ಬದುಕ್ತಕ್ಕಂಥದ್ದು ಯಾವ ರೀತಿ ಕಲಿಬೇಕು, ಪ್ರಕೃತಿಗೆ ಇವತ್ತು ಮನುಷ್ಯ ಏನಾಗ್ತಿದೆ, ಅಭಿವೃದ್ಧಿ ಹೆಸರಿನಲ್ಲಿ ಪ್ರಕೃತಿನ ಮರೆತು ಅದರ ವಿರುದ್ಧ ದಿಕ್ಕಿನಲ್ಲಿ ನಡೀತಾ ಇದ್ದಾನೆ. ಆದ್ರೆ ನಾನು ಈ ಗ್ರಾಮದಲ್ಲಿ ಒಂದು ಕಂಡಂತ ಗಮನಿಸಿದಂತ ಅಂಶ ಏನಂತಂದ್ರೆ, ನಾವು ಪ್ರಕೃತಿಗೆ ಸ್ನೇಹಪೂರ್ವಕವಾಗಿ ನಾವು ಜೀವನನ ನಡೆಸಬೇಕು ಅಂತಕ್ಕಂಥದ್ದು.
ಭಾಷೆ ಬಗ್ಗೆ ಆಗ್ಬೋದು, ನೆಲದ ಬಗ್ಗೆ ಆಗ್ಬೋದು, ಜಲದ ಬಗ್ಗೆ ಆಗ್ಬೋದು, ಪ್ರಾಣಿಗಳ ಬಗ್ಗೆ ಆಗ್ಬೋದು. ಇವತ್ತು ಯಲಿಯೂರು ಗ್ರಾಮ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಹಾಲು ಉತ್ಪಾದನೆಯಲ್ಲಿ ನಂಬರ್ 1, ರೇಷ್ಮೆಯಲ್ಲೂ ಕೂಡ ನಂಬರ್ 1, ವಿದ್ಯಾರ್ಹತೆಯಲ್ಲಿ ನಂಬರ್ 1. ನಾನು ನೋಡ್ತೀನಿ, ನಮ್ಮ ಪಂಚಾಯತಿ ಬೋರ್ಡ್ಗಳಲ್ಲಿ ಎಲ್ಲರೂ LLB, ಎಲ್ಲರೂ LLB, ಎಲ್ಲ ರಾಜಕೀಯದಲ್ಲಿ ಬಂದಿರ್ತಕ್ಕಂಥ LLB. ಅಂದ್ರೆ ಆ ಎಜುಕೇಶನ್ ಆ ರೀತಿ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಗಮನಾರ್ಹವಾಗಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ನನಗೆ ಕೆಲವೊಂದ್ಸರಿ ಇಂಗ್ಲಿಷ್ ಪದ ಬಳಸ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕೆಂದ್ರೆ ಕನ್ನಡದ ಮೇಲೆ ನನಗೆ ಇದಿಲ್ಲ. ನಾನು ಕನ್ನಡ ಮಾಧ್ಯಮದ ಒಂದು ವಿದ್ಯಾರ್ಥಿ, ಓದಿದ್ದು ಆದಿಚುಂಚನಗಿರಿ ಮಠ. ಆದ್ರೆ ಕನ್ನಡದ ಬಗ್ಗೆ ಹೇಳ್ಬೇಕಂತಂದ್ರೆ ಬರೀ ಕೇವಲ ಒಂದು ದಿನ ಮಾತ್ರ ನಾವು ಕನ್ನಡದ ಬಗ್ಗೆ ಹೇಳಿದ್ರೆ ಸಾಕಾಗಲ್ಲ. ಆ ಕನ್ನಡ ಏನು ನಾವು ಕರ್ನಾಟಕದಲ್ಲಿ ನಾವು ಇದೀವಿ, ಆ ಕನ್ನಡ ಭಾಷೆ ಉಳಿಸೋದಕ್ಕೆ, ಕನ್ನಡ ನೆಲನ ಉಳಿಸೋದಕ್ಕೆ, ಕನ್ನಡನ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈ ನೆಲದ ಮಣ್ಣು, ಈ ನೀರನ್ನ ಯೂಸ್ ಮಾಡ್ತಾ ಇದೀವಿ, ಒಂದು ಗಾಳಿನ ಸೇವಿಸ್ತಾ ಇದೀವಿ. ಬೇರೆ ಕಡೆಯಿಂದ ಬಂದಿರ್ತಕ್ಕಂಥವ್ರು ಇಲ್ಲಿ ಕನ್ನಡನ ಅವ್ರಿಗೆ ಕಲಿಸ್ಬೇಕು, ನಾವು ಅವ್ರಿಗೆ ಭಾಷೆನ ಕಲಿಸ್ಬೇಕು.
ನಲ್ಲಿ ತುಂಗೇತನ ಬಳಪಿನಲ್ಲಿ ಸಹ್ಯಾದ್ರಿಯ ಲೋಕದಲ್ಲಿ ಉತ್ತುಂಗದ ನಿಲುಪಿನಲ್ಲಿ ನಿತ್ಯ ಹರಿತರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೇತನ ಬಳಕಿನಲ್ಲಿ ಸಹ್ಯಾದ್ರಿಯ ಲೋಕದಲ್ಲಿ ಉತ್ತುಂಗದ ನಿಲುಪಿನಲ್ಲಿ ನಿತ್ಯ ಹರಿತರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕನ್ನಡ ಸಂಘದವರಿಂದ 32 ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಅದು ಹೆಮ್ಮೆಯ ವಿಚಾರ. ಯಾಕಂದ್ರೆ ನಾವು ಅವಾಗೆಲ್ಲ ಹುಟ್ಟಿರ್ಲಿಲ್ಲ. ಒಂದು ಸಂಘವನ್ನ ನಡೆಸ್ಕೊಂಡು ಬಂದು 32 ವರ್ಷಗಳ ಕಾಲ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಿದೆಯಲ್ಲ, ಅದು ಒಂದು ಹೆಮ್ಮೆಯ ವಿಚಾರ. ಆನಂದಣ್ಣವ್ರು ಹೇಳ್ದಂಗೆ ಹಿಂದೆ ಎಲ್ಲ ಒಳ್ಳೊಳ್ಳೆ ಸಾಹಿತಿಗಳು, ಒಳ್ಳೊಳ್ಳೆ ಸಿನಿಮಾ ನಟರು ಎಲ್ಲರನ್ನೂ ಕರೆಸಿ ನಮ್ಮ ಗ್ರಾಮದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಏನೋ ಅವ್ರಿಗೆ ಗೊತ್ತಿರುವಂತ ಹೊಸ ಹೊಸ ವಿಚಾರಗಳನ್ನ, ಕನ್ನಡ ಸಾಹಿತ್ಯವನ್ನ ನಮ್ಮ ಜನಕ್ಕೆ ಬಂದು ಅವರು ಅವರವರ ಭಾಷೆಯಲ್ಲಿ ಅವರವರು ನಮ್ಮ ಗ್ರಾಮದಲ್ಲಿ ಅವರ ಒಂದು ಸ್ವಂತ ಏನು ಅವರ ಅನುಭವಗಳಿದೆ ಕನ್ನಡ ಸಾಹಿತ್ಯದ ಬಗ್ಗೆ, ಅದನ್ನ ತಿಳುವಳಿಕೆಯನ್ನ ನಮಗೆ ಮನವರಿಕೆ ಮಾಡಿ ಹೋಗಿದ್ದಾರೆ. ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು. ಕನ್ನಡದಲ್ಲಿ ಆದಷ್ಟು ನಾವು ನಮ್ಮ ಮಕ್ಕಳಿಗೂ ಕೂಡ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ಇವತ್ತು ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಕೂಡ ಕನ್ನಡದ ಬಗ್ಗೆ ಸ್ವಲ್ಪ ಮಹತ್ವವನ್ನ ಕಡಿಮೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮನೆಗಳಲ್ಲೇ ಕನ್ನಡ ಅಂದ್ರೆ ಏನು, ಕನ್ನಡ ಬಗ್ಗೆ ಅವ್ರಿಗೆ ನಾವೇನ್ ತಿಳಿಸ್ಬೇಕು, ಅದನ್ನ ಕನ್ನಡದ ಸಾಹಿತ್ಯದ ಬಗ್ಗೆ ಬಹಳ ಒತ್ತು ಕೊಟ್ಟು ಅವ್ರಿಗೆ ಅರಿವು ಮಾಡಿಸಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಉಳಿಯುತ್ತದೆ.
ಜೊತೆಗೆ ಮಕ್ಕಳಲ್ಲಿ ಹೆಚ್ಚು ಕನ್ನಡವನ್ನ ಬೆಳೆಸ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಿಜವಾಗಲೂ ತುಂಬಾ ಶ್ಲಾಘನೀಯ.
ಮುಖ್ಯವಾಗಿ ನಾವು ತಿಳಿಸೋದು ಬೇಕಾಗಿದೆ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ನಮ್ಮ ಸುತ್ತಮುತ್ತ ರಾಜ್ಯದ ಅನೇಕ ರಾಜ್ಯಗಳಿಂದ ಬೇರೆ ಅನ್ಯ ಭಾಷಿಕರು ನಮ್ಮ ಸ್ಥಳವನ್ನು ಆಕ್ರಮಿಸ್ತಾ ಇದ್ದಾರೆ. ಅದನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಮತ್ತು ಪ್ರತಿಯೊಂದು ಮನೆ ಮನೆಗಳಲ್ಲೂ ಸಹ ಕನ್ನಡ ಪುಸ್ತಕವನ್ನ ಇಟ್ಕೊಂಡು ಓದ್ತಕ್ಕಂಥ ಹವ್ಯಾಸವನ್ನ ಬೆಳೆಸ್ಕೋಬೇಕು. ಎಲ್ಲ ಎಷ್ಟೋ ನಾವು ನೋಡ್ತಾ ಇದೀವಿ, ಬರೀ ಈಗ ಮಾಧ್ಯಮಗಳಲ್ಲಿ ನಾವು CD, ಕ್ಯಾಸೆಟ್ಗಳಲ್ಲಿ ಈ ತರ ಬಂದಿರೋದ್ರಿಂದ ನಾವು ಮರೆಯಾಗ್ತಾ ಇದೆ ಪುಸ್ತಕದ ಪ್ರೀತಿ. ಈ ಕನ್ನಡ ಪುಸ್ತಕಗಳನ್ನ ನಾವು ಸಾಕಷ್ಟು ಸಂಗ್ರಹಿಸಿ ಮುಂಬರುವ ಪೀಳಿಗೆಗೆ ಒಳ್ಳೆಯ ಸಾಹಿತ್ಯವನ್ನು ಒದಗಿಸಬೇಕು.
ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಉಳಿಸುವಂತಹ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದೇ ತರಹ ಪ್ರತಿ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ಹೇಳುತ್ತಾ
ಎಲ್ಲ ಕಾಳಜಿ ವಹಿಸ್ತಾ ಇರೋದಂತೂ ನಮಗೆ ತುಂಬ ಸುಯೋಗ ಅಂತ ಹೇಳ್ತಾ, ಹಾಗೆ ನಮ್ಮ ಮಹಿಳಾ ಸದಸ್ಯರು ಮಾತಾಡಿದ್ರು ಅಂತ ಹೇಳಿ ನಮ್ಮ ಚಂದ್ರಶೇಖರ್ ಹಡಪದವ್ರು ಹೇಳಿದ್ರು. ಅದು ಇತ್ತೀಚಿನ ದಿನಗಳಲ್ಲಿ ಈಗ ಅವರು ತುಂಬ ಆಸಕ್ತಿ ಮೂಡ್ತಾ ಇದೆ, ತುಂಬ ಹೆಮ್ಮೆ ವಿಚಾರ. ಈ ಹಿಂದೆ ನಾವು ಇದು 32 ವರ್ಷದ ಹಿಂದಿನ ಒಂದು ನೆನಪು ಹೇಳಲೇಬೇಕು. ನಮ್ಮ ಯಶೋದಮ್ಮನವರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಒಂದು ಸಾರಿ ಒಂದು ಕಾರ್ಯಕ್ರಮ ಮಾಡಿ ಒಬ್ಬ ಮಹಿಳಾ ಚಲನಚಿತ್ರ ನಟಿಯನ್ನು ಕರೆಸಿದ್ವಿ. ಒಂದು ಪುಷ್ಪಮಾಲೆಯನ್ನು ನೀಡೋದು ಮಹಿಳೆಯರ ಕಡೆಯಿಂದ ಕೊಡಿಸ್ಬೇಕಂತ ನಮ್ಮ ಅಪೇಕ್ಷೆ. ವೇದಿಕೆ ಮೇಲೆ ನಿಂತ್ಕೊಂಡು ನಾನೇ ಕರೆದೆ, ದಯಮಾಡಿ ಯಾರೋ ತಾಯಂದ್ರು ಬಂದು ಅಥವಾ ಒಂದು ಹೆಣ್ಮಕ್ಳು ಬಂದು ಒಂದು ಪುಷ್ಪಮಾಲೆ ಕೊಡಿ ವೇದಿಕೆ ಮೇಲೆ ಅಂದರೆ ಯಾರೂ ಬರಲೇ ಇಲ್ಲ. ಅವತ್ತು ನಮ್ಮ ಯಶೋದಮ್ಮನವರು ಬಂದು ವೇದಿಕೆ ಮೇಲೆ, ಚಿತ್ರನಟಿ ರೇಖಾ ದಾಸ್ ಅವರು ಬಂದಿದ್ರು. ಅವರು ವೇದಿಕೆ ಮೇಲೆ ಹತ್ತಿ ಮಾಲೆ ಕೊಟ್ಟರು. ಅಷ್ಟು ಕಷ್ಟದ ಕಾಲ ಮಹಿಳೆಯರು ವೇದಿಕೆ ಮೇಲೆ ಕರೆದ್ರೆ ನಾವು ಇವತ್ತು ನಾವು ಹಾಡು ಹೇಳ್ತೀರಂದ್ರೆ ಅದು ಇನ್ನೂ ಹೆಮ್ಮೆಯ ವಿಚಾರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.